Hi hi hello ನಮಸ್ಕಾರ ಎಲ್ಲರಿಗೂ. Naturespirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ, ಈವಾಗಿನ ಮಟ್ಟಿಗೆ ಅಥವಾ ಸದ್ಯದ ಮಟ್ಟಿಗೆ ನಿಮ್ಮ ಪರ್ಸನ್ಗಳಿಗೆ ನಿಮ್ಮ ಬಗ್ಗೆ ಯಾವ ಆಲೋಚನೆಗಳು ಇದೆ ಅನ್ನೋದ್ರ ಬಗ್ಗೆ ನಾನು ರೀಡಿಂಗನ್ನು ಸಿಚುಯೇಷನ್ ಲವ್ ಒರಾಕಲ್ ಕಾರ್ಡಿನ ಮೂಲಕವಾಗಿಯೇ ತಗೋತಾ ಇದ್ದೀನಿ. ಓಕೆ, ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರುವಂತಹ ರೀಡಿಂಗ್ ಆಗಿರುತ್ತೆ. ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರುತ್ತೆ. ಓಕೆ, ಸೊ ರೀಡಿಂಗ್ಗಳನ್ನು ತಗೊಳ್ಳೋದಕ್ಕೆ ಮುಂಚಿತವಾಗಿ ಏನು ಮಾಡಬೇಕು? Please select your option. Okay, so ಆಪ್ಷನ್ಗಳನ್ನು select ಮಾಡ್ಕೊಳ್ಳೋದಕ್ಕೆ ಮುಂಚಿತವಾಗಿ ಒಮ್ಮೆ ನಾನು ಓಕೆ ಆಪ್ಷನ್ಗಳನ್ನು ತೋರಿಸ್ತಾ ಇದ್ದೀನಿ. ಸೊ ಇದು ನೋಡಿ, ಲೈಟ್ ಗ್ರೀನ್ ಇರುವಂತಹ ಸ್ಟೋನನ್ನು ನೀವು ಆಯ್ಕೆ ಮಾಡಿಕೊಂಡ್ರೆ ಇದು pile number one. Light yellowish ಇರುವಂತಹ ಸ್ಟೋನನ್ನು ನೀವು ಆಯ್ಕೆ ಮಾಡಿಕೊಂಡ್ರೆ ಇದು ಪೈಲ್ ನಂಬರ್ ಟೂ ಆಗಿರುತ್ತೆ. ಆಯ್ಕೆಯನ್ನು ಮಾಡಿಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನಿಂದ ಆಯ್ಕೆಯನ್ನು ಮಾಡ್ಕೊಳ್ಳಿ. ನಿಮ್ಮ ಪರ್ಸನ್ಗಳನ್ನು ನೆನಪು ಮಾಡ್ಕೊಳ್ಳೋದ್ರ ಮೂಲಕ ನನ್ನ ಬಗ್ಗೆ ಯಾವ ಆಲೋಚನೆಗಳನ್ನು ಮಾಡ್ತಾ ಇರಬಹುದು ಅನ್ನೋದ್ರ ಬಗ್ಗೆ ನೀವು ರೀಡಿಂಗನ್ನು ಖಂಡಿತವಾಗಿಯೂ ತಗೋಬಹುದು. ಓಕೆ, ಹಾಗೆಯೇ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸನ್ನು ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸನ್ನು ನೋಡಿ ಸ್ಕಿಪ್ ಆಗಿ ನೀವು ರೀಡಿಂಗ್ಸ್ಗಳನ್ನು ತಗೋಬೋದಾಗಿರುತ್ತೆ. ಓಕೆ, ರೀಡಿಂಗನ್ನು ಶುರು ಮಾಡೋಣ. Okay, let start. Okay, so ಯಾರೆಲ್ಲ ಲೈಟ್ ಗ್ರೀನ್ ಇರುವಂತಹ ಸ್ಟೋನನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ಸದ್ಯದ ಮಟ್ಟಿಗೆ ಅಥವಾ ಈವಾಗಿನ ಮಟ್ಟಿಗೆ ನಿಮ್ಮ ಪರ್ಸನ್ಗಳಿಗೆ ನಿಮ್ಮ ಬಗ್ಗೆ ಯಾವ ಆಲೋಚನೆಗಳಿದೆ ಅನ್ನೋದ್ರ ಬಗ್ಗೆ ತಗೊಂಬೇಡ. ಓಕೆನಾ? ಸೊ ಲೇಟ್ ಯಾಕೆ ಮಾಡೋದು ಅಲ್ವಾ? ಸೊ ಸ್ಪಿರಿಟ್ಸ್ ಪ್ಲೀಸ್ ಹೆಲ್ಪನ್ನು ಮಾಡಿ ಪೈಲ್ ನಂಬರ್ ಒನ್ ಅವರಿಗೆ. ಯಾರೆಲ್ಲ ಪೈಲ್ ನಂಬರ್ ಒನ್ ಅನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ ಅವರ ಪರ್ಸನ್ಗಳಿಗೆ ಇವರ ಬಗ್ಗೆ ಯಾವ ಆಲೋಚನೆಗಳಿದೆ ಸ್ಪಿರಿಟ್ಸ್? ಕಾರ್ಡ್ಸ್ ಬಂದಿದೆ. ಸೊ ನಾವು ಮತ್ತಷ್ಟು ಕಾರ್ಡ್ಸ್ಗಳನ್ನು ತಗೊಳ್ಳೋಣ. Okay, very good.
ಒಂದು ಕಾರ್ಡನ್ನು ತಗೊಳ್ಳೋಣ. ಓಕೆ, ವೆರಿ ಗುಡ್. ಸೊ ನಿಮ್ಮ ಬಗ್ಗೆ ಯಾವ ಆಲೋಚನೆಗಳಿದೆ ಅಂದರೆ, ಕೆಲವೊಬ್ಬರಿಗೆ ಯೂನಿವರ್ಸಿನಲ್ಲಿ, ಯಾಕಂದರೆ ಇದನ್ನು ಯಾಕೆ ಹೇಳ್ತಾ ಇದ್ದೀವಿ ಅಂದರೆ, ಕೆಲವೊಬ್ಬರಿಗೆ ಆ ರೀತಿ ಇರೋದಿಲ್ಲ. ಮೀಟಿಂಗನ್ನು ಮಾಡಬೇಕಂದ್ರೆ ನಿಮ್ಮನ್ನು ಮೀಟ್ ಮಾಡಬೇಕನ್ನುವಂತಹ ಮನಸ್ಥಿತಿ ಇರುತ್ತೆ. ಇನ್ನೊಬ್ಬರಿಗೆ ನಿಮ್ಮನ್ನು ಮೀಟ್ ಮಾಡಬೇಕು, ಕಾಫಿ ಡೇಗಳಲ್ಲಿ ನಿಮ್ಮನ್ನು ಮೀಟ್ ಮಾಡಬೇಕು ಅನ್ನುವಂತಹ ಆಲೋಚನೆಗಳನ್ನು ಮಾಡ್ತಿರ್ತಾರೆ. ಯೂನಿವರ್ಸಿನಲ್ಲಿ ಒಟ್ಟಿನಲ್ಲಿ ಪೈಲ್ ನಂಬರ್ ಒನ್ ಯಾರೆಲ್ಲ ಆಯ್ಕೆಯನ್ನು ಮಾಡ್ಕೊಂಡಿದ್ದೀರೋ ನಿಮ್ಮ ಪರ್ಸನ್ಗಳು ಇವಾಗ ಏನು ಯೋಚನೆ ಮಾಡ್ತಾ ಇದ್ದಾರೆ ಅಂದರೆ, ಅವರು ನಿಮ್ಮ ಜೊತೆ ಮಾತಾಡಬೇಕು, ನಿಮ್ಮನ್ನು ಮೀಟ್ ಮಾಡಬೇಕು ಅನ್ನುವಂತಹ ರೀತಿಯ ಆಲೋಚನೆಗಳನ್ನು ಮಾಡ್ತಾ ಇದ್ದಾರೆ. ಒಂದು ಫ್ರೆಂಡ್ಶಿಪ್ಪನ್ನು ಬಿಲ್ಡ್ ಥರ ಮಾಡೋದ್ರ ಮೂಲಕ ನೆಕ್ಸ್ಟ್ ಮೂಮೆಂಟ್ಸ್ಗಳನ್ನು ತಗೊಂಡ್ರೆ ಆಯಿತು ಅನ್ನುವಂತಹ ಮನಸ್ಥಿತಿಗಳಲ್ಲಿ ಈಗ ಇದ್ದಾರೆ. ಅಂದರೆ ಈಗ ಸದ್ಯಕ್ಕೆ ನಾವು ಮೀಟ್ ಮಾಡೋಣ, ಮಾತಾಡೋಣ, ಕ್ಯಾಶುಯಲ್ ಅನ್ನುವಂಥರ ಮೀಟ್ ಮಾಡೋಣ, ಸದ್ಯಕ್ಕಾದರೂ ಅಷ್ಟಾದರೂ ಮಾಡೋಣ ಅನ್ನುವಂತಹ ಫೀಲಿಂಗ್ಗಳಲ್ಲಿ ಇರುವಂತಹ ಸಾಧ್ಯತೆಗಳಿದೆ. ನೆಕ್ಸ್ಟ್ ವೆಡ್ಡಿಂಗ್ ಮತ್ತು ರಿಂಗ್ಸನ್ನು ಹೇಳ್ತಾ ಇದೆ, ವೆಡ್ಡಿಂಗ್ ರಿಂಗ್ಸನ್ನು ಹೇಳ್ತಾ ಇದೆ. ಕೆಲವೊಬ್ಬರಿಗೆ ಪ್ರೀತಿಯಲ್ಲಿ ನಿಮ್ಮ ಪರ್ಸನ್ಗಳು ಕೆಲವೊಂದು ಸರ್ಪ್ರೈಸ್ ಗಿಫ್ಟ್ಗಳನ್ನು ಕೊಡ್ಬೋದು, ಅಥವಾ ರಿಂಗ್ಗಳನ್ನು ಕೊಡ್ಬೋದು, ಅಥವಾ ಸರ್ಪ್ರೈಸ್ ಅನ್ನುವಂತಹ ರೀತಿಯಲ್ಲಿ ವಿಸಿಟನ್ನು ಮಾಡೋ ಮೂಲಕ ನಿಮ್ಮನ್ನು ರೀಯೂನಿಯನ್ ಮಾಡ್ಕೊಳ್ಳುವಂತಹ ಪ್ರಯತ್ನವನ್ನು ಮಾಡ್ತಾ ಇರ್ಬೋದು. ಸೊ ಯಾಕೆ ಅನ್ನೋದಾದರೆ, ಪ್ರೀತಿಯ ವಿಚಾರದಲ್ಲಿ ನಿಮ್ಮ ಪರ್ಸನ್ಗಳಿಗೆ ಒಂದು ಪಾಸಿಟಿವ್ ಆದಂತಹ ರೀತಿಯ ಆಲೋಚನೆಗಳು ಇದೆ. ಮಾತಾಡಬೇಕು, ಕಮ್ಯುನಿಕೇಷನ್ಸನ್ನು ಮಾಡಬೇಕು, ಮೀಟ್ ಮಾಡಬೇಕು, ಏನೋ ಒಂದು ಗಿಫ್ಟನ್ನು ಕೊಡಬೇಕು, ರೀಯೂನಿಯನ್ ಅನ್ನುವಂತಹ ರೀತಿಯಲ್ಲಿ ಇರಬೇಕು, ಈ ಪ್ರೀತಿಯನ್ನು ಕಳ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ವೇನೋ ಅನ್ನುವಂತಹ ಮನಸ್ಥಿತಿಗಳಲ್ಲಿ ನಿಮ್ಮ ಪರ್ಸನ್ಗಳು ಇರುವಂತಹ ಸಾಧ್ಯತೆಗಳು ಇದೆ. ಯಾಕಂದರೆ ಸದ್ಯಕ್ಕೆ ಅವರಿಗೆ ಪ್ರೀತಿಯಿಂದ ದೂರ ಇರುವಂತಹ ಆಲೋಚನೆಗಳು ಯಾವುದೂ ಇಲ್ಲ. ಪ್ರೀತಿಯಲ್ಲಿ ಒಟ್ಟಿಗೆ ಇರಬೇಕು, ಸಮಾಧಾನದಿಂದ ಇರಬೇಕು, ಮತ್ತು ಕಮ್ಯುನಿಕೇಷನ್ಸನ್ನು ಮಾಡ್ತಾನೇ ಇರಬೇಕು ಅನ್ನುವಂತಹ ಮನಸ್ಥಿತಿಗಳು ಇದೆ. ನೆಕ್ಸ್ಟ್ ಕಾರ್ಡಿನಲ್ಲಿಯೂ ಕೂಡ ಒಟ್ಟಿಗೆ ಇರಬೇಕು ಅನ್ನುವಂತಹ ಮನಸ್ಥಿತಿಗಳಲ್ಲಿಯೇ ಇದ್ದಾರೆ. ಚಿತ್ರವನ್ನು ನೋಡಿದ್ರೆ ಅಲ್ವಾ? ಸೊ ಇಬ್ಬರೂ ಕೂಡ ನಾವು ಒಟ್ಟಿಗೆ ಇರಬೇಕು. ಸೊ ಯಾವುದೇ ಕಾರಣಗಳಿಗೋಸ್ಕರನೂ ನಾವು ಬೇರೆ ಆಗಬಾರ್ದು, ಟ್ರಿಗರ್ ಆಗಬಾರ್ದು ಅನ್ನುವಂತಹ ಮನಸ್ಥಿತಿಗಳಲ್ಲಿ ಇದ್ದಾರೆ. ಮತ್ತೆ ಇದು ಸೆಲ್ಫ್ ವರ್ತಿ ಅಲ್ವಾ, ಇದು ವ್ಯಾಲ್ಯೂ ಅಲ್ವಾ, ಈ ಪ್ರೀತಿಯನ್ನು ನಾನು ಯಾಕೆ ಕಳ್ಕೋಬೇಕು? ಇದು ಕೆಲವೊಂದು ವಿಚಾರಗಳಲ್ಲಿ ಸರಿ ಮಾಡ್ಕೊಳ್ಳೋದಾಗಿದ್ದರೆ ಒಂದು ಮೀಟಿಂದನೋ, ಒಂದು ಮೆಸೇಜಿಂದನೋ, ಅಥವಾ ಒಂದು ಕಮ್ಯುನಿಕೇಷನ್ಸಿಂದನೋ ನಮ್ಮ ಪ್ರೀತಿ ಸರಿ ಹೋಗುತ್ತೆ ಅನ್ನೋದಾದರೆ ಇದು ಸೆಲ್ಫ್ ವರ್ತಿ ಅಲ್ವಾ, ಯಾಕೆ ಬಿಡಬೇಕು ಅನ್ನುವಂತಹ ರೀತಿಯಲ್ಲಿ ಆಲೋಚನೆಗಳನ್ನು ಮಾಡ್ತಾ ಇದ್ದಾರೆ. ಮತ್ತೆ ಆವಾಗವಾಗ ನಿಮ್ಮ ಪಿಕ್ಚರ್ಗಳನ್ನು ನೋಡ್ತಾ ಇರುವಂತಹ ಸಾಧ್ಯತೆಗಳಿದೆ. Looking at a picture missing you. ನಿಮ್ಮ ಪಿಕ್ಚರ್ಗಳನ್ನು ನೋಡ್ತಾ ನೋಡ್ತಾ ಅವ್ರು ಹೇಳ್ತಾ ಇರೋದು ನಾನು ತುಂಬ ಮಿಸ್ ಮಾಡ್ಕೋತಾ ಇದ್ದೀನಿ ಅನ್ನುವಂತಹ ರೀತಿಯಲ್ಲಿ ಯಾವಾಗಲೂ ಕೂಡ ನಿಮ್ಮ ಬಗ್ಗೆ ಮೆಮೊರಿಯಲ್ಲಿ ಇರುವಂತಹ ಸಾಧ್ಯತೆಗಳು ಇರತ್ತೆ ಅನ್ನುವಂಥದ್ದನ್ನು ಪೈಲ್ ನಂಬರ್ ಒನ್ ಅವರಿಗೆ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಅಲ್ಲಿಗೆ ಕಮ್ಯುನಿಕೇಷನ್ಸ್ಗಳನ್ನು ಮಾಡುವ ಮನಸ್ಥಿತಿಗಳಲ್ಲಿದ್ದಾರೆ. ಕಮ್ಯುನಿಕೇಷನ್ಸ್ ಆಗ ಒಬ್ಬರಿಗೆ ಫೋನಿನ ಮೂಲಕ ಇರ್ಬೋದು, ಮತ್ತು ಕಮ್ಯುನಿಕೇಷನ್ಸ್ಗಳನ್ನು ಡೈರೆಕ್ಟ್ ಕಮ್ಯುನಿಕೇಷನ್ಸ್ ಇರ್ಬೋದು, ಮೀಟ್ ಮಾಡೋದ್ರ ಮೂಲಕ ಕೆಲವೊಂದು ಕಮ್ಯುನಿಕೇಷನ್ಸ್ಗಳನ್ನು ಮಾಡುವ ಸಾಧ್ಯತೆಗಳಿರುತ್ತೆ. ಯಾಕೆ ಅನ್ನೋದಾದರೆ ಪ್ರೀತಿಯನ್ನು ಕಳ್ಕೋಬಾರ್ದು. ಈ ಪ್ರೀತಿ ನನಗೆ ತುಂಬ ಉಪಯೋಗನೇ ಆಗ್ತಾ ಇದೆ, ಮತ್ತು ಸೆಲ್ಫ್ ವರ್ತಿಯಾದಂತಹ ಪ್ರೀತಿ ಅಂದಮೇಲೆ ನನಗೆ ಕೂಡ ಅಪ್ರಿಸಿಯೇಷನ್ ಇದೆ ಈ ಪ್ರೀತಿಯಲ್ಲಿ. ಸೊ ಪ್ರೀತಿಯನ್ನು ಕೂಡ ಮರೆಯೋಕ್ಕೂ ಆಗ್ತಾ ಇಲ್ಲ ಅಲ್ವಾ? ಅಂದಮೇಲೆ ಈ ಪ್ರೀತಿಯನ್ನು ಉಳಿಸ್ಕೊಳ್ಳೋ ಪ್ರಯತ್ನವನ್ನು ಮಾಡೋಣ ಅನ್ನುವಂತಹ ಒಂದು ಪಾಸಿಟಿವ್ ಆಲೋಚನೆಗಳನ್ನು ನಿಮ್ಮ ಪರ್ಸನ್ಗಳು ಮಾಡ್ತಾ ಇರುವಂತಹ ಸಾಧ್ಯತೆಗಳಿದೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಒನ್ ಅವರ ರೀಡಿಂಗ್ ಆಗಿರತ್ತೆ. Go to the next pile number two. ಯಾರೆಲ್ಲ ಯೆಲ್ಲೋ ಕಲರ್ ಇರುವಂತಹ ಸ್ಟೋನನ್ನು ನೀವು ಆಯ್ಕೆ ಮಾಡ್ಕೊಂಡಿದ್ದೀರಿ, ಲೈಟ್ ಯೆಲ್ಲೋ, ಹೌದಲ್ವಾ? ಸೊ ಯಾರೆಲ್ಲ ಲೈಟ್ ಯೆಲ್ಲೋ ಇರುವಂತಹ ಸ್ಟೋನನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ ಅವರಿಗೆ ನಿಮ್ಮ ಪರ್ಸನ್ಗಳಿಗೆ ನಿಮ್ಮ ಬಗ್ಗೆ ಸದ್ಯಕ್ಕೆ ಯಾವ ಆಲೋಚನೆಗಳು ಇದೆ ಅನ್ನೋದನ್ನ ಸಿಚುಯೇಷನ್ಸ್ ಲವ್ ಒರಾಕಲ್ ಕಾರ್ಡಿನ ಮೂಲಕವಾಗಿಯೇ ತಿಳ್ಕೊಳ್ಳೋಣ. Okay, so spirits please help ಮಾಡಿ ಪೈಲ್ ನಂಬರ್ ಟೂ ಅವರಿಗೆ. ಒನ್ ಕಾರ್ಡ್ ಬಂದಿದೆ. ಹ್ಮ್ ಶಫ್ಲಿಂಗಲ್ಲಿ ಒನ್ ಕಾರ್ಡ್ ಬಂದಿದೆ. ವೆರಿ ಗುಡ್. ಎರಡನೇ ಕಾರ್ಡ್ ಬಂದಿದೆ. ವೆರಿ ಗುಡ್. ಮೂರನೇ ಕಾರ್ಡ್ ಕೂಡ ಬಂದಿದೆ. Next card spirit. Very good. Oh my goodness, ಇನ್ನೊಂದು ಕಾರ್ಡ್ ಕೂಡ ಬಂದಿದೆ. ಸೊ ನಿಮ್ಮ ಪರ್ಸನ್ಗಳಿಗೆ ನಿಮ್ಮ ಬಗ್ಗೆ ಯಾವ ಅಭಿಪ್ರಾಯ ಇದೆ ಅಂದರೆ ಖಂಡಿತವಾಗಿಯೂ ನಿಮ್ಮ ಬಗ್ಗೆ ಯಾವುದೇ ರೀತಿಯ ಅಟ್ರಾಕ್ಷನ್ಸ್ ಅಂತೂ ಸದ್ಯಕ್ಕಂತೂ ಇಲ್ಲ. Because ಯಾಕಂದರೆ ಥರ್ಡ್ ಪಾರ್ಟಿ ಟೆಂಪ್ಟೇಷನ್ ಅಲ್ಲಿ ಇರುವಂತಹ ಸಾಧ್ಯತೆಗಳು ಇದೆ. ಕೆಲವೊಬ್ಬರಿಗೆ ಕೆಲವೊಂದು ಬೇರೆ ಅಟ್ರಾಕ್ಷನ್ಸ್ಗಳಲ್ಲಿ ಇದ್ರೆ ಯೂನಿವರ್ಸಿನಲ್ಲಿ, ಮತ್ತೆ ಇದನ್ನ ಮತ್ತೊಮ್ಮೆ ಹೇಳ್ತೀನಿ, ಇದೆಲ್ಲವೂ ಕೂಡ ಇನ್ ಜನರಲ್ಸ್ ಆಗಿರುವಂತಹ ರೀಡಿಂಗ್ ಆಗಿರತ್ತೆ. ನಿಮಗೆ ಈ ರೀಡಿಂಗ್ಗಳನ್ನ ನೋಡಿದಾಗ ಏನಾದರೂ ನಿಮಗೆ ಪರ್ಸನಲ್ ಆಗಿ ಡೌಟ್ಗಳು ಬಂದ್ರೆ ನೀವು ಪರ್ಸನಲ್ ರೀಡಿಂಗ್ಗಳ ಮೂಲಕವಾಗಿ ನೀವು ಕ್ಲಾರಿಫಿಕೇಶನ್ಸ್ ಅನ್ನ ತಗೋಬಹುದಾಗಿರತ್ತೆ. ಓಕೆನಾ? ಸೊ ಇದು ಏನ್ ಹೇಳ್ತಾ ಇದೆ ಪೈಲ್ ನಂಬರ್ ಟೂ ಅವರಿಗೆ ಅಂದ್ರೆ, ಕೆಲವೊಬ್ಬರಿಗೆ ಬೇರೊಂದು ಅಟ್ರಾಕ್ಷನ್ಸ್ಗಳಲ್ಲಿ ಇರುವಂತಹ ಸಾಧ್ಯತೆಗಳು ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಕೆಲವೊಂದು ರೀತಿಯ ಟೆಂಪ್ಟೇಷನ್ಗಳು, ಥರ್ಡ್ ಪಾರ್ಟಿ ಸಿಚುಯೇಷನ್ಸ್ಗಳಲ್ಲಿ ಸದ್ಯಕ್ಕೆ ನಿಮ್ಮ ಪರ್ಸನ್ಗಳು ಇದ್ದಾರೆ, ನಿಮ್ಮ ಬಗ್ಗೆ ಅಷ್ಟೊಂದೇನು ಗಮನ ಇಲ್ಲ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಹಾರ್ಟ್ ಬ್ರೋಕನ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಡೀಪ್ ಆಗಿ ನಿಮ್ಮನ್ನ ಹರ್ಟ್ ಮಾಡುವಂತಹದ್ದು, ತುಂಬಾ ಬೇಜಾರನ್ನ ಮಾಡುವಂತಹದ್ದು, ಫೀಲಿಂಗ್ಗಳಲ್ಲಿ ಲಾಸ್ಟ್ ಆಗುವಂತಹ ಸಾಧ್ಯತೆಗಳು, ಮತ್ತೆ ಡಿಸಪಿಯರ್ ಆಗುವಂತಹದ್ದು. ಅಂದ್ರೆ ನಿಮ್ಮ ಫೀಲಿಂಗ್ಸ್ಗಳಲ್ಲಿ ತುಂಬಾ ಸ್ಯಾಡ್ ಅನ್ನುವಂತಹ ರೀತಿಯಲ್ಲಿ, ಅಥವಾ ಅಯ್ಯೋ ಏನಪ್ಪ ಇದು ಹೀಗೆಲ್ಲ ಮಾಡ್ತಾ ಇದ್ದಾರಲ್ಲ ಅನ್ನುವಂತಹ ರೀತಿಯಲ್ಲಿ ಆ ಒಂದು ರೀತಿಯ ಮೂಮೆಂಟ್ಸ್ಗಳನ್ನ ಮಾಡೋದು, ಕಮ್ಯುನಿಕೇಶನ್ಸ್ಗಳನ್ನ ಮಾಡುವಂತಹದ್ದು ರೆಪ್ರೆಸೆಂಟ್ ಆಗ್ತದೆ. ಕೆಲವೊಬ್ಬರಿಗೆ ಮೂಮೆಂಟ್ಸ್ಗಳನ್ನ ಮಾಡ್ತಾರೆ, ಕೆಲವೊಬ್ಬರಿಗೆ ಕಮ್ಯುನಿಕೇಶನ್ಸ್ಗಳ ಮೂಲಕವಾಗಿ ಹಾರ್ಶ್ ವರ್ಡ್ಸ್ಗಳನ್ನ ಯೂಸ್ ಮಾಡೋದ್ರ ಮೂಲಕ ನಿಮ್ಮಿಂದ ದೂರ ಇರುವಂತಹ ಪ್ರಯತ್ನಗಳನ್ನ ಮಾಡ್ತಾ ಇರುವಂತಹದ್ದು ರೆಪ್ರೆಸೆಂಟ್ ಆಗ್ತಾ ಇದೆ. ಸೊ ಅಂತಹ ಒಳ್ಳೆಯ ಭಾವನೆಗಳು ನಿಮ್ಮ ಬಗ್ಗೆ ಅವರಿಗೆ ಇಲ್ಲ. ಮತ್ತೆ ನನಗೆ ಬೇಕಾದಷ್ಟು ಆಪ್ಷನ್ಸ್ ಇದೆಯಲ್ಲ ಅನ್ನುವಂತಹ ಮನಸ್ಥಿತಿ ಅವರಿಗೆ ಇದೆ. ಏನು ನನಗೇನು ಕಡಿಮೆ, ನನಗೆ ಬೇಕಾದಷ್ಟು ಆಪ್ಷನ್ಸ್ ಇದೆಯಲ್ಲ, ಅನ್ಕನ್ವೆನ್ಷನಲ್ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಅನ್ಕನ್ವೆನ್ಷನಲ್, ಯಾವುದಕ್ಕೂ ಕೂಡ ಕನ್ವೆನ್ಸೇ ಆಗದೆ ಇರುವಂತಹ ಪರಿಸ್ಥಿತಿಯಲ್ಲಿ ಇರುವಂತಹದ್ದು. ಬೇಕಾದಷ್ಟು ನನ್ನ ಲೈಫಿನಲ್ಲಿ ಆಪ್ಷನ್ಸ್ ಇದೆ, ಒಂದೇ ಆಪ್ಷನ್ಸಿನ ಬಗ್ಗೆ ನಾನು ಯಾಕೆ ಗಮನವನ್ನ ಕೊಡಬೇಕು, ಒಬ್ಬರ ಬಗ್ಗೆ ಮಾತ್ರ ನಾನು ಯಾಕೆ ಗಮನವನ್ನ ಕೊಡಬೇಕು, ನನ್ನ ಲೈಫಿನಲ್ಲಿ ನನಗೆ ಏನು ಸರಿ ಅನ್ಸುತ್ತೋ, ಯಾವುದು ಖುಷಿ ಅನ್ಸುತ್ತೋ ಅದನ್ನ ಮಾಡುವಂತಹ ಮನಸ್ಥಿತಿ ನನ್ನಲ್ಲಿ ಇರೋದು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಗರ್ಲ್ ವಿತ್ ಅ ಸ್ನೇಕ್ ಅನ್ನೋದಾದ್ರೆ ಆ ಪ್ರೀತಿಯ ವಿಚಾರದಲ್ಲಿ ಕೆಲವೊಂದು ರೀತಿಯ ಬೌಂಡ್ರೀಸ್ಗಳನ್ನ ನಿಮಗೆ ಹಾಕ್ತಾ ಇರುವಂತಹ ಸಾಧ್ಯತೆಗಳು ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಅವರಲ್ಲಿ ಕೆಲವೊಂದು ರೀತಿಯ ರಿಸ್ಟ್ರಿಕ್ಷನ್ಸ್ಗಳನ್ನು ಮಾಡೋದು, ಫೋನ್ ಕಾಲ್ಸ್ಗಳಲ್ಲಿ ತುಂಬ ಅಟೆಂಡನ್ನು ಕಡಿಮೆ ಮಾಡುವಂತಹದ್ದು, ಅಥವಾ ರಿಪ್ಲೈ ಕಡಿಮೆ ಮಾಡುವಂತಹದ್ದು, ಕಮ್ಯುನಿಕೇಶನ್ಸ್ ಕಡಿಮೆ ಮಾಡುವಂತಹದ್ದು, ಈ ರೀತಿಯ ಕೆಲವೊಂದು ಮೂಮೆಂಟ್ಸ್ಗಳನ್ನು ಅವರು ನಿಮಗೆ ಮಾಡ್ತಾ ಇರುವಂತಹ ಸಾಧ್ಯತೆಗಳಿರುತ್ತೆ. ಯಾಕಂದರೆ ಅವರ ಆಲೋಚನೆಗಳಲ್ಲಿ ನನಗೆ ಬೇಕಾದಷ್ಟು ಆಪ್ಷನ್ ಇದೆ ಅಲ್ವಾ, ಮತ್ತೆ ಯಾಕೆ ಒಂದರ ಕಡೆಗೆ ಗಮನವನ್ನು ಕೊಡಬೇಕು, ಬೇಜಾರಾದರೆ ಆಗಲಿ ಬಿಡು ಅನ್ನುವಂತಹ ರೀತಿಯಲ್ಲಿ ಆಲೋಚನೆಗಳನ್ನು ಮಾಡ್ತಾ ಇರುವಂತಹ ಸಾಧ್ಯತೆಗಳಿರುತ್ತೆ. ಮತ್ತೆ ತುಂಬ ಚೇಂಜಸ್ ನಿಮ್ಮ ಪರ್ಸನ್ಗಳಲ್ಲಿ ಆಗಿದೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಅವರ ಅವರ ಗ್ರೋತ್ಗಳ ಬಗ್ಗೆ, ಅವರ ಸಂತೋಷಗಳ ಬಗ್ಗೆ ಅವರು ಗಮನವನ್ನ ಕೊಡ್ತಾ ಇರ್ತಾರೆ ಹೊರತು ಸದ್ಯಕ್ಕೆ ನಿಮ್ಮ ಕಡೆಗೆ ಯಾವುದೇ ರೀತಿಯ ಗಮನ ಇಲ್ಲ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ನಿಮ್ಮ ಬಗ್ಗೆಯೂ ಅಂತಹ ಆಲೋಚನೆಗಳಿಲ್ಲ. ಆಲೋಚನೆಗಳನ್ನ ಮಾಡಿದ್ರು ಕೂಡ ಅಂತಹ ಪಾಸಿಟಿವ್ ಆಲೋಚನೆಗಳನ್ನ ಸದ್ಯಕ್ಕಂತೂ ಮಾಡ್ತಾ ಇಲ್ಲ. ಲಾಸ್ಟ್ ಒಂದು ಕಾರ್ಡ್ ಅನ್ನ ಪೈಲ್ ನಂಬರ್ ಟು ಅವರಿಗೆ ಕೊಡೋದಾದ್ರೆ ಯಾವ ಕಾರ್ಡ್ ಅನ್ನ ಕೊಡೋದಕ್ಕೆ ಇಷ್ಟಪಡ್ತೀರಾ ಸ್ಪಿರಿಟ್ಸ್? ಲಾಸ್ಟ್ ಒಂದು ಕಾರ್ಡ್. ಓಕೆ, ಲಾಸ್ಟ್ ಒಂದು ಕಾರ್ಡ್ ಅನ್ನ ಕೊಡೋದಾದ್ರೆ ಡೆತ್ ಕಾರ್ಡ್ ಅನ್ನ ಕೊಡ್ತಾ ಇದ್ದಾರೆ. ಸೊ ಫೀಲಿಂಗ್ಸ್ಗಳಲ್ಲಿ, ರಿಲೇಶನ್ಶಿಪ್ಗಳಲ್ಲಿ ಯಾವುದೇ ರೀತಿಯ ಪಾಸಿಟಿವ್ ಆಲೋಚನೆಗಳು ಇಲ್ಲ, ಎಲ್ಲವೂ ಕೂಡ ಚೇಂಜಸ್ ಆಗಿದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ನೋ ಸೆಕೆಂಡ್ ಚಾನ್ಸ್, ಯಾವುದೇ ಸೆಕೆಂಡ್ ಚಾನ್ಸ್ ಅನ್ನ ಯಾಕೆ ಕೊಡ್ಬೇಕು, ನನ್ಗೆ ಏನ್ ಇಷ್ಟ ಬೇಕೋ ಹಂಗ್ ಮಾಡ್ಬೋದಲ್ವಾ ಅನ್ನುವಂತಹ ರೀತಿಯ ಟ್ರಾನ್ಸ್ಫಾರ್ಮೇಶನ್, ಅವರಲ್ಲಿ ಕೆಲವು ಬದಲಾವಣೆಗಳು ಆಗಿದೆ. ವಾಟ್ಸ್ ಡೆಡ್ is dead ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಏನು ಏನು ಕಳ್ಕೊಂಡ್ರೆ ಏನು, ಹೋದ್ರೆ ಹೋಗ್ಲಿ ಅನ್ನುವಂತಹ ಮನಸ್ಥಿತಿಗಳು. ಸೊ ಸದ್ಯಕ್ಕಂತೂ ಅವರಿಗೆ ನಿಮ್ಮ ಬಗ್ಗೆ ಯಾವುದೇ ರೀತಿಯ ಪಾಸಿಟಿವ್ ಆದಂತಹ ರೀತಿಯಲ್ಲಿ ಆಲೋಚನೆಗಳನ್ನ ಮಾಡ್ತಿಲ್ಲ. ಇಂಡಿವಿಜುವಲ್ ಆಗಿ ಯೋಚನೆಗಳನ್ನ ಮಾಡ್ತಿದ್ದಾರೆ. ನನ್ನ ಸಂತೋಷ ಮುಖ್ಯ, ಬೇರೆಯವರಿಗೆ ನನ್ನ ಮಾತಿಂದ ಹರ್ಟ್ ಆಗ್ತಾ ಇದೆಯಾ, ನನ್ನ ಪರ್ಸನ್ಗೆ ಹರ್ಟ್ ಆಗ್ತಾ ಆಗ್ಲಿ ಬಿಡೋ ಅನ್ನುವಂತಹ ರೀತಿಯಲ್ಲಿ. ಸೊ ಸದ್ಯಕ್ಕಂತೂ ಅವರಿಗೆ ನಿಮ್ಮ ಬಗ್ಗೆ ಯಾವುದೇ ರೀತಿಯ ಪಾಸಿಟಿವ್ ಆಗಿ ಥಿಂಕ್ ಅನ್ನ ಮಾಡ್ತಾ ಇಲ್ಲ ಇವರು ಅನ್ನುವಂಥದ್ದನ್ನ ಕಾರ್ಡ್ಸ್ಗಳ ಮೂಲಕ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಟೂ ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ಗಳು ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.